ದುಂಧುಕನ ಪಿಶಾಚಿ ಜನ್ಮ ನಿವೃತ್ತಿ. ಹಿಂದಕ್ಕೆ ಒಂದಾನೊಂದು ಕಾಲದಲ್ಲಿ ತುಂಗಭದ್ರಾ ತಟಾಕದಲ್ಲಿಯ ಒಂದು ಪಟ್ಟಣದಲ್ಲಿ ಆತ್ಮದೇವನೆಂಬ ಓರ್ವ ಬ್ರಾಹ್ಮಣನು ತನ್ನ ಪತ್ನಿಯಾದ ದುಂಧುಲಿ ಎಂಬುವಳೊಡನೆ ಸಂಸಾರ ಮಾಡಿಕೊಂಡಿದ್ದನು. ಪಟ್ಟಣದೊಳಗಿನ ಜನರು ವರ್ಣಾಶ್ರಮ ಧರ್ಮಿಗಳಾಗಿದ್ದರು. ಆತ್ಮದೇವನು ಶ್ರೌತ ಸ್ಮಾರ್ತ ಕರ್ಮಗಳಲ್ಲಿ ನಿರತನು, ಚತುರ್ವೇದ ಪಾರಂಗತನು, ತೇಜ ಪುಂಜನೂ ಆಗಿ ತನ್ನ ವೈದಿಕ ವೃತ್ತಿಯಿಂದ ಹೇರಳ ಧನವನ್ನು ಸಂಪಾದಿಸಿದ್ದನು. ಇವನ ಪತ್ನಿ ಸತ್ಕುಲ ಪ್ರಸೂತಳು, ಸುಂದರಿ, ಪತಿವ್ರತೆಯೂ ಆಗಿದ್ದಳು. ಆದರೆ ತುಂಬಾ ವಾಚಾಳಿ, ತಲೆ ತುಂಬಾ ಹರಟೆ, ಮನೆ ಮನೆ ತಿರುಗುವ ಚಟ, ಕಂಡ ಕಂಡವರೊಡನೆ ಜಗಳ, ಮಹಾಜಿಪುಣಳು. ಆದುದರಿಂದ ಧನ ಸಂಚಯವು ದಿನದಿನವೂ ಹೆಚ್ಚುತ್ತಲೇ ಇತ್ತು. ದುಂಧೂಲಿಯು ತಾನು ತಿನ್ನದೆ ಉಡದೆ ಪತಿಗೂ ಉಣ್ಣಿಸದೆ ಉಡಿಸದೆ ಧನ ಸಂಚಯ ಮಾಡಿ ನೋಡಿ ಸಂತೋಷಿಸುತ್ತಿದ್ದಳು. ಕಾಲ ಕಳೆದಂತೆ ದಂಪತಿಗಳಿಗೆ ವಯಸ್ಸಾಗುತ್ತಾ ಬಂತು. ಆದರೆ ಮನೆಗೊಬ್ಬ ಮಗನು ಜನಿಸಲಿಲ್ಲ. ಅದಕ್ಕಾಗಿ ದಂಪತಿಗಳಿಗೆ ಸ್ವಲ್ಪ ದಾನ ಧರ್ಮಗಳ ಕಡೆಗೆ ಮನಸ್ಸಾಯಿತು. ಬ್ರಾಹ್ಮಣರಿಗೆ ಬಡಬಗ್ಗರಿಗೆ ಧನದಾನ, ಗೋದಾನ, ಭೂದಾನಾದಿಗಳನ್ನು ಮಾಡಹತ್ತಿದರು. ಅವರು ಮನೆಯಲ್ಲಿ ಒಂದು ಆಕಳನ್ನು ಕಟ್ಟಿದರು. ಅದು ಕೂಡ ಬಂಜೆಯಾಗಿತ್ತು. ಮನೆಯ ಮುಂದೆ ನೆಟ್ಟ ಗಿಡಗಳೂ ಸಹ ಬೆಳೆದು ಹೂವು ಕಾಯಿಗಳನ್ನು ಬಿಡದೆ ಒಣಗತೊಡಗಿದವು. ಇದನ್ನು ಕಂಡು ಆತ್ಮದೇವನು ಅತ್ಯಂತ ದುಃಖಿತನಾಗಿ ಒಂದು ದಿನ ಪತ್ನಿಗೆ ಸಹ ಹೇಳದೆ ಅರಣ್ಯಕ್ಕೆ ಓಡಿಹೋದನು. ಅರಣ್ಯದಲ್ಲಿ ಸುತ್ತಾಡಿ ನಿರ್ವೀರ್ಯನಾದನು. ಆಗ ಎದುರಿಗೆ ಒಂದು ಕೊಳವು ಕಂಡಿತು. ಅಲ್ಲಿ ಕೈಕಾಲು ತೊಳೆದುಕೊಂಡು ನೀರು ಕುಡಿದು ತುಸು ವಿಶ್ರಮಿಸಿದನು. ಇನ್ನು ಮುಂದೇನು ಮಾಡುವುದು, ಆತ್ಮಹತ್ಯೆಯೇ ಎಂದು ಯೋಚಿಸುತ್ತಿರುವಾಗ ಓರ್ವ ಸನ್ಯಾಸಿಯು ಎದುರಿಗೆ ಬರುತ್ತಿರುವುದನ್ನು ದೂರದಿಂದಲೇ ಕಂಡನು. ಕೂಡಲೇ ಎದ್ದು ಹೋಗಿ ಸನ್ಯಾಸಿಗೆ ನಮಸ್ಕರಿಸಿ ದೈನ್ಯದಿಂದ, ಎಲೈ ಪೂಜ್ಯರೇ, ನನ್ನ ಕಷ್ಟವನ್ನು ನೀವೇ ಪರಿಹರಿಸಬೇಕು. ದೇವರು ನನಗೆ ಧನ ಸಂಪತ್ತನ್ನು ದಯಪಾಲಿಸಿದ್ದಾನೆ. ಆದರೆ ಪುತ್ರ ಸಂತಾನವಿಲ್ಲ. ಮಕ್ಕಳಿಲ್ಲದವರ ಮನೆ ಹಾಳು. ಮಕ್ಕಳಿಲ್ಲದವರಿಂದ ದೇವತೆಗಳು ಸಹ ಹವಿಸ್ಸನ್ನು ಸ್ವೀಕರಿಸುವುದಿಲ್ಲ. ಮಕ್ಕಳಿಲ್ಲದವನಿಗೆ ಸದ್ಗತಿಯೇ ಇಲ್ಲ. ಆದ್ದರಿಂದ ನನಗೆ ಪುತ್ರ ಸಂತಾನವಾಗುವಂತೆ ಆಶೀರ್ವದಿಸಿರಿ ಎಂದು ಬೇಡಿಕೊಂಡನು. ಸನ್ಯಾಸಿಯು ಜ್ಞಾನದೃಷ್ಟಿಯಿಂದ ನೋಡಿ ತಿಳಿದನು. ಈ ಬ್ರಾಹ್ಮಣನಿಗೆ ಏಳು ಜನ್ಮಗಳಲ್ಲಿ ಪುತ್ರ ಸಂತಾನವಿಲ್ಲವೆಂದರಿತು ವೇದ ವೇದಾಂತ ಜಪತಪಾದಿಗಳಲ್ಲಿ ಮನಸ್ಸು ಹಾಕಲು ಉಪದೇಶಿಸಿದನು. ಸಂತಾನ ಹೆಚ್ಚಿದರೆ ಸುಖ ಸಿಗಲಾರದೆಂದೂ ಹೇಳಿದನು. ಅದಕ್ಕೆ ಆ ಬ್ರಾಹ್ಮಣನು, ಸ್ವಾಮಿ, ಈ ಶುಷ್ಕ ಉಪದೇಶವು ನನಗೆ ಬೇಡ. ನೀವು ನಿಮ್ಮ ತಪ ಪ್ರಭಾವದಿಂದ ನನಗೆ ಪುತ್ರನನ್ನು ನೀಡುವುದಾದರೆ ನೀಡಿರಿ, ಇಲ್ಲದಿದ್ದರೆ ಈಗಲೇ ನಿಮ್ಮೆದುರಿಗೆ ನಾನು ನಾಲಿಗೆಯನ್ನು ಹಿಡಿದುಕೊಂಡು ಸಾಯುವೆನು. ಗೃಹಸ್ಥಾಶ್ರಮಿಗೆ ಪುತ್ರ ಪೌತ್ರಾದಿಗಳಿದ್ದರೆ ಸುಖ ಸಿಕ್ಕೀತು, ಇಲ್ಲದಿದ್ದರೇನು ಉಪಯೋಗ ಎಂದನು. ಅದಕ್ಕೆ ಸನ್ಯಾಸಿಯು, ಬ್ರಾಹ್ಮಣನೇ, ಪುತ್ರನೂ ಬೇಡ. ನಿನಗೆ ಮಗನು ಜನಿಸಿದರೆ ಅವರಿಂದ ನೀನು ಪಡಬಾರದ ಕಷ್ಟ ನಷ್ಟಗಳಿಗೆ ಗುರಿಯಾಗುವೆ. ನಿನ್ನ ಹಣೆಯ ಬರಹದಲ್ಲಿಯೇ ಸಂತಾನವಿಲ್ಲ.
ಅದನ್ನು ಮೀರಿ ನೀನು ದೊರಕಿಸಿದರೆ ನಿನಗೆ ದುಃಖ ತಪ್ಪಿದ್ದಲ್ಲ ಎಂದು ಸನ್ಯಾಸಿಯು ಬಹುಪರಿಯಾಗಿ ಹೇಳಿದರೂ ಆತ್ಮದೇವನು ಕೇಳಲಿಲ್ಲ. ಕೊನೆಗೆ ಸನ್ಯಾಸಿಯು ಒಂದು ಫಲವನ್ನು ಮಂತ್ರಿಸಿ ಬ್ರಾಹ್ಮಣನಿಗೆ ಕೊಟ್ಟನು. ಇದನ್ನು ನಿನ್ನ ಪತ್ನಿಗೆ ತಿನ್ನಲು ಕೊಡು, ನಿನಗೆ ಒಬ್ಬ ಅತಿ ಶುದ್ಧಾತ್ಮನಾದ ಮಗನು ಜನಿಸುತ್ತಾನೆ ಎಂದು ಹೇಳಿ ಹೋದನು. ಇತ್ತ ಬ್ರಾಹ್ಮಣನು ತಿರುಗಿ ಮನೆಗೆ ಬಂದನು. ತನ್ನ ಪತ್ನಿಗೆ ಆ ಫಲವನ್ನು ಸೇವಿಸಲು ಕೊಟ್ಟನು. ತಾನು ವೈದಿಕ ಕಾರ್ಯಗಳಲ್ಲಿ ನಿರತನಾದನು. ಇತ್ತ ದುಂಧುಲಿಯು ಆ ಹಣ್ಣನ್ನು ನೋಡಿದಂತೆ ಅವಳಲ್ಲಿ ಕಲುಷಿತ ವಿಚಾರಗಳೇ ಬರಹತ್ತಿದವು. ಈ ಫಲವನ್ನು ಸೇವಿಸಿದರೆ ಗರ್ಭಿಣಿಯಾಗುವುದು ನಿಶ್ಚಿತ. ಗರ್ಭಿಣಿಯಾದರೆ ಆಹಾರವು ಸರಿಯಾಗಿ ಹೋಗುವುದಿಲ್ಲ, ಅಶಕ್ತಳಾಗುವೆನು. ಒಂದು ವೇಳೆ ಕಳ್ಳರು ಮನೆಗೆ ಲಗ್ಗೆ ಹತ್ತಿದರೆ ಆ ಭಾರವಾದ ಗರ್ಭವನ್ನು ಹೊತ್ತುಕೊಂಡು ಮನೆಯಲ್ಲಿ ಶೇಖರಿಸಿದ ಸಂಪತ್ತನ್ನು ಹೊತ್ತುಕೊಂಡು ಓಡಿ ಹೋಗಲು ಬರುವುದಿಲ್ಲ. ಒಂದು ವೇಳೆ ಹೆರುವಾಗ ಕೂಸು ಅಡ್ಡ ಬಂದರೆ ಅಯ್ಯೋ ನಾನು ಸತ್ತರೆ ಹೇಗೆ? ಒಂದು ವೇಳೆ ಸುಖ ಪ್ರಸವವಾಯಿತೆಂದೇ ತಿಳಿಯೋಣ. ನಾನು ಮಲಗಿದಾಗ ನನ್ನ ದರಿದ್ರ ನಾಯಿಯು ಮನೆ ಹೊಕ್ಕು ನನ್ನ ಸಂಪತ್ತನ್ನು ಅಪಹರಿಸಿದರೆ? ಇವೆಲ್ಲ ಕಷ್ಟಗಳನ್ನು ಸೋಸುವುದಕ್ಕಿಂತ ಬಂಜೆಯಾಗಿರುವುದೇ ಲೇಸು, ಅಥವಾ ವಿಧವಿಯಾದರೆ ಇನ್ನೂ ಒಳ್ಳೆಯದು ಎಂದು ಏನೇನೋ ದುಷ್ಟ ವಿಚಾರಗಳನ್ನೇ ಮಾಡುತ್ತಾ ಈ ಫಲವನ್ನು ತನ್ನ ಮನೆಯಲ್ಲಿಯ ಆಕಳಿಗೆ ತಿನ್ನಿಸಿಬಿಟ್ಟಳು. ಪತಿಗೆ ತಾನೇ ಸೇವಿಸಿದೆನೆಂದು ಸುಳ್ಳು ಹೇಳಿದಳು. ಆದರೆ ಸುಳ್ಳು ಹೇಳಿದ್ದು ಅವಳನ್ನು ಒಳಗೊಳಗೆ ಕಾಡುತ್ತಿತ್ತು. ಸನ್ಯಾಸಿಗಳ ಪ್ರಸಾದವು ಫಲವನ್ನು ಕೊಟ್ಟೇ ತೀರುವುದು. ನಾನಂತೂ ಫಲವನ್ನು ಸೇವಿಸಲಿಲ್ಲ, ಗರ್ಭಿಣಿಯಾಗಲು ಶಕ್ಯವಿಲ್ಲ, ಏನು ಮಾಡಲಿ ಎಂದು ಯೋಚಿಸುತ್ತಿರುವಾಗ ಅದೇ ಊರಲ್ಲಿ ವಾಸವಾಗಿದ್ದ ದುಂಧುಲಿಯ ತಂಗಿಯು ಅಕ್ಕನ ದರ್ಶನಕ್ಕೆ ಬಂದಳು. ಅಕ್ಕನ ಗೋಳನ್ನು ಕೇಳಿಕೊಂಡಳು. ಅವಳು ದುಂಧುಲಿಯ ಸ್ವಭಾವದವಳೇ. ಹೀಗೆ ಹೇಳಿದಳು, ಇದಕ್ಕೇಕೆ ಇಷ್ಟು ಚಿಂತೆ ಅಕ್ಕ? ಈಗ ನೋಡು, ನಾನು ಗರ್ಭಿಣಿಯಾಗಿದ್ದೇನೆ. ನಾನು ಪ್ರಸವಿಸಿದೊಡನೆಯೇ ನನ್ನ ಮಗುವನ್ನು ನನ್ನ ಪತಿಯಿಂದಲೇ ನಿನಗಾಗಿ ಕಳಿಸುವೆನು. ನೀನು ನನ್ನ ಪತಿಗೆ ತುಸು ಧನ ಸಹಾಯ ಮಾಡಬೇಕು. ನೀನು ಈಗ ಗರ್ಭಿಣಿಯಾದವಳಂತೆ ನಟಿಸುತ್ತಿರಬೇಕು. ಮಗುವು ನಿಮ್ಮಲ್ಲಿ ಬಂದೊಡನೆಯೇ ನಾನು ದಿನವೂ ನಿನ್ನ ಮನೆಗೆ ಬಂದು ಕೂಸಿನ ಆರೈಕೆ ಮಾಡುವೆನು ಎಂದು ಅದಕ್ಕೆ ಅಕ್ಕನೂ ಸಮ್ಮತಿಸಿದಳು. ದುಂದುಲಿಯ ಗರ್ಭಿಣಿಯ ಸೋಗು ಕೆಲವು ತಿಂಗಳು ನಿರಾತಂಕವಾಗಿ ನಡೆಯಿತು. ಒಂದು ದಿನ ತಂಗಿಯು ಒಂದು ಗಂಡು ಮಗುವನ್ನು ಹೆತ್ತಳು. ತಂಗಿಯ ಪತಿಯೇ ಆ ಮಗುವನ್ನು ದುಂದುಲಿಗೆ ತಂದುಕೊಟ್ಟು ಪ್ರತಿಯಾಗಿ ಬಹಳಷ್ಟು ಧನವನ್ನು ತೆಗೆದುಕೊಂಡು ನಡೆದನು. ಇತ್ತ ದುಂದುಲಿಯು ತಾನು ಗಂಡು ಮಗುವನ್ನು ಹೆತ್ತೆನೆಂದು ಹೇಳಿದಳು. ಆತ್ಮದೇವನಿಗೆ ಪರಮಸಂತಸವಾಯಿತು. ಬ್ರಾಹ್ಮಣನನ್ನು ಕರೆಯಿಸಿ ಮಗುವಿಗೆ ಜಾತಕರ್ಮಾದಿಗಳನ್ನು ಮಾಡಿಸಿದನು. ಮಂಗಲವಾದ್ಯಗಳು ಮೊಳಗಿದವು. ದುಂದುಲಿಯು, ನಾಥ, ನನ್ನ ಸ್ತನಗಳಲ್ಲಿ ಹಾಲೇ ಬರಲೊಲ್ಲವು. ನನ್ನ ತಂಗಿಯು ಹಡೆದ ಕೂಸು ಸತ್ತಿತಂತೆ. ಅವಳ ಸ್ತನಗಳಲ್ಲಿ ಹಾಲು ಚೆನ್ನಾಗಿರುತ್ತದೆ. ಆದ್ದರಿಂದ ಅವಳನ್ನು ಕರೆಸಿ ನಮ್ಮ ಮಗು ದೊಡ್ಡದಾಗುವವರೆಗೆ ಇಲ್ಲಿಯೇ ಇಟ್ಟುಕೊಂಡು ಬಿಡೋಣ ಎಂದು ಕಪಟ ಧ್ವನಿಯಿಂದ ಹೇಳಿದಳು.
ಪತಿಯು ಒಪ್ಪಿದನು. ಕೂಡಲೇ ತಂಗಿಯು ಅಕ್ಕನಲ್ಲಿಗೆ ಬಂದು ಕೂಡಿಕೊಂಡಳು. ಆತ್ಮದೇವನು ಮಗುವಿಗೆ ದುಂದುಕಾರಿ ಎಂದು ನಾಮಕರಣ ಮಾಡಿಸಿದನು. ಮನೆಯಲ್ಲಿಯ ಆಕಳು ಮಂತ್ರಿಸಿದ ಆ ಫಲವನ್ನು ತಿಂದಿದ್ದರಿಂದ ಅರ್ಧ ಗರ್ಭ ಧರಿಸಿ ಸಕಾಲಕ್ಕೆ ಈಯಿತು. ಆದರೆ ಮಾನವಾಕೃತಿಯುಳ್ಳ ಆಕಳಿನಂತೆ ಕಿವಿಗಳುಳ್ಳ ಕೂಸು ಜನಿಸಿತು. ಇದನ್ನು ನೋಡಲು ಊರ ಜನರು ಬಂದು ಆನಂದಾಶ್ಚರ್ಯಗಳನ್ನು ಪಟ್ಟು ತಿರುಗಿ ಹೋಗುತ್ತಿದ್ದರು. ಕೆಲವರು ಆತ್ಮದೇವನಿಗೆ ಮುಪ್ಪಿನಲ್ಲಾದರೂ ಒಂದು ಮಗುವಾಯಿತು, ಅಲ್ಲದೆ ಅವನು ಸಾಕಿದ ಆಕಳೂ ಸಹ ಮಾನವ ಶಿಶುವನ್ನೇ ಈದಿದೆ, ಅವನೇ ಧನ್ಯ, ಅವನೇ ಭಾಗ್ಯವಂತ ಎಂದು ಉದ್ಘರಿಸುತ್ತಿದ್ದರು. ಆತ್ಮದೇವನು ಈ ಆಕಳ ಮಗನಿಗೂ ತಾನೇ ಜಾತಕರ್ಮಾದಿಗಳನ್ನು ನಡೆಸಿದನು. ಕೂಸಿಗೆ ಗೋವಿನ ಕಿವಿಗಳಿದ್ದುದರಿಂದ ಗೋಕರ್ಣವೆಂದು ನಾಮಕರಣವನ್ನು ಮಾಡಿದನು. ತನ್ನ ಮಗುವಿನೊಂದಿಗೆ ಈ ಗೋಕರ್ಣನನ್ನು ತನ್ನದೆಂದೇ ಪೋಷಿಸತೊಡಗಿದನು. ಈರ್ವರೂ ಮಕ್ಕಳು ದೊಡ್ಡವರಾದರು, ತಾರುಣ್ಯಕ್ಕೆ ಬಂದರು. ದುಂದುಕಾರಿಯು ಸುಳ್ಳು, ಕಳವು, ಸುರಾಪಾನ, ಪರಸ್ತ್ರೀ ಗಮನಗಳಲ್ಲಿ ನಿರತನಾದನು. ಹೆರವರ ಆಸ್ತಿಗೆ ಕೊಳ್ಳೆ ಇಕ್ಕುವುದನ್ನು, ದರೋಡೆ ಮಾಡಿ ದುಡ್ಡು ತಂದು ವೇಶ್ಯಾಸ್ತ್ರೀಯರಿಗಿತ್ತು ಲೋಲಾಡುವುದನ್ನು, ಅನಾಥರನ್ನು ಚಿಕ್ಕ ಮಕ್ಕಳನ್ನು ಎತ್ತಿ ಬಾವಿಯಲ್ಲಿ ಒಗೆದು ಜನರನ್ನು ಪೀಡಿಸಹತ್ತಿದನು. ಇತ್ತ ಗೋಕರ್ಣನು ಸಕಲ ಶಾಸ್ತ್ರಗಳನ್ನು ಅಭ್ಯಸಿಸಿ ಜ್ಞಾನ ಸಂಪಾದಿಸಿ ಜಪತಪಾದಿಗಳಲ್ಲಿ ನಿರತನಾದನು. ಸತ್ಕರ್ಮಗಳನ್ನಾಚರಿಸುತ್ತಾ ಸಜ್ಜನರಲ್ಲಿ ಅಗ್ರೇಸರನಾದನು. ದುಂದುಗಾರಿಯ ದುಂದುಗಾರಿಕೆಯು ಆಟೋಪ ಮೀರಿತು. ಹೊರಗೆ ದುಡ್ಡು ಸಿಗದಾಗಲೆಲ್ಲ ಮುದಿ ತಂದೆಯನ್ನು ಬೆದರಿಸಿ ಒಮ್ಮೊಮ್ಮೆ ಬೈದಾದರೂ ದುಡ್ಡು ಸೆಳೆದುಕೊಂಡು ಹೋಗುತ್ತಿದ್ದನು. ಇದರಿಂದ ಆತ್ಮದೇವನು ತುಂಬಾ ನೊಂದುಕೊಳ್ಳುತ್ತಿದ್ದನು. ಒಂದು ದಿನ ಗೋಕರ್ಣನು, ಅಪ್ಪ, ನೀನು ಸಂತಾನದಲ್ಲಿ ಬಿದ್ದು ಈ ವಯಸ್ಸಿನಲ್ಲಿ ದುಃಖ ಪಡಬೇಡ, ವೈರಾಗ್ಯ ಭಾವ ತಾಳು, ಪರಮೇಶ್ವರನಲ್ಲಿ ಭಕ್ತಿಯನ್ನಿಡು, ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡಿ ಆತ್ಮೋದ್ಧಾರ ಮಾಡಿಕೋ, ಭಾಗವತ ಪುರಾಣ ಶ್ರವಣದಿಂದ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಸಂಪಾದಿಸು ಎಂದನು. ಮಗನ ದುರ್ವ್ಯಾಪಾರದಿಂದಲೂ ಇಳಿ ವಯಸ್ಸಿನಿಂದಲೂ ಜರ್ಜರಿತನಾದ ಆತ್ಮದೇವನಿಗೆ ಗೋಕರ್ಣನ ಉಪದೇಶವು ಹಿಡಿಸಿತು. ಒಂದು ದಿನ ಯಾರಿಗೂ ತಿಳಿಯದಂತೆ ಅವನು ಅರಣ್ಯವನ್ನು ಪ್ರವೇಶಿಸಿದನು. ತಂದೆಯು ಮನೆ ಬಿಟ್ಟು ಹೋದದ್ದರಿಂದ ದುಂದುಕಾರಿಗೆ ಒಂದು ರೀತಿಯಿಂದ ಆನಂದವೇ ಆಯಿತು. ಮನೆಯಲ್ಲಿಯ ಎಲ್ಲ ಸಾಮಾನುಗಳನ್ನು ವೇಶ್ಯೆಯರ ಮನೆಗೆ ಸಾಗಿಸಿದನು. ಸುರಾಪಾನ ಮತ್ತನಾಗಿ ಬಂದು ದುಡ್ಡಿಗಾಗಿ ತಾಯಿಯನ್ನೂ ಸಹ ಹೊಡೆಯತೊಡಗಿದನು. ದುಂದುಲಿಯು ಪತಿ ವಿರಹದಿಂದಲೂ ಮಗನ ದುರ್ನೀತಿಯಿಂದಲೂ ಲೋಭಿತನದಿಂದ ಕೂಡಿಟ್ಟ ಸಂಪತ್ತೆಲ್ಲ ಹೋದದ್ದರಿಂದಲೂ ಅವಳು ಮರುದಿನವೇ ಬಾವಿಯಲ್ಲಿ ಹಾರಿ ತೀರಿಕೊಂಡಳು. ಈ ಅವಸ್ಥೆಯನ್ನು ನೋಡಿ ಗೋಕರ್ಣನು ತೀರ್ಥಯಾತ್ರೆಗಾಗಿ ಹೊರಟನು. ದುಂದುಕಾರಿಗೆ ಪರಮ ಸಂತೋಷವಾಯಿತು.
ಅವನಿಗೆ ಐದು ಜನ ವೇಶ್ಯಾಸ್ತ್ರೀಯರಿದ್ದರು. ಅವರೆಲ್ಲರನ್ನೂ ತನ್ನ ಮನೆಯಲ್ಲೇ ತಂದಿಟ್ಟುಕೊಂಡು ಸದಾ ಸುರಪಾನ ಮತ್ತನಾಗಿರುತ್ತಿದ್ದನು. ಹೀಗೆ ಕೆಲ ದಿನ ಗತಿಸಲು ಹಣವೆಲ್ಲ ಹಾಳಾಯಿತು. ವೇಶ್ಯೆಯರು ಹಣವನ್ನು ಕೊಡೆಂದು ಪೀಡಿಸಹತ್ತಿದರು. ಆದ್ದರಿಂದ ಅವನು ಕಳವು ದರೋಡೆಗಳನ್ನಲ್ಲದೆ ದಾರಿಕಾರರ ತಲೆ ಹೊಡೆದು ಸಹ ವಿಪುಲ ಧನವನ್ನು ಶೇಖರಿಸಿದನು. ಒಂದು ದಿನ ದುಂದುಕಾರಿಯು ಧನ ಸಂಪಾದನೆಗೆ ಮನೆ ಬಿಟ್ಟು ತೆರಳಿದಾಗ ಈ ಐವರೂ ವೇಶ್ಯೆಯರು ಕೂಡಿ ಆನಂದದಲ್ಲಿದ್ದಾಗ, ಅಕ್ಕಗಳಿರ, ಈಗೇನೋ ಸರಿ, ಈಗ ನಮ್ಮವನು ಕೊಲೆ ಸುಲಿಗೆಯಿಂದ ಧನ ಸಂಪಾದನೆ ಮಾಡತೊಡಗಿದ್ದಾನೆ. ಇಂದಲ್ಲ ನಾಳೆ ಇವನು ರಾಜಭಟರ ಕೈಗೆ ಸಿಕ್ಕರೆ ಇವನಿಗೆ ಕಾರಾಗೃಹವಾಸವು, ಸಂಪತ್ತೆಲ್ಲ ಸರಕಾರ ಕೈವಶವೂ ಆಗಿ ನಮಗೆ ವನವಾಸವೇ ಗತಿಯಾಗುವುದು, ಮುಂದೇನು ಎಂದಳು. ಅದರಲ್ಲೊಬ್ಬಳು. ಉಳಿದವರು ಹೌದೆಂದು ಎಲ್ಲರೂ ಯೋಚಿಸಿ ದುಂದುಕಾರಿಯನ್ನು ತಾವೇ ಈ ದಿನ ಕೊಲ್ಲಬೇಕೆಂದು ಸಂಗ್ರಹಿಸಿದ ಹಣವನ್ನೆಲ್ಲ ಐವರೂ ಸರಿಯಾಗಿ ಹಂಚಿಕೊಳ್ಳಬೇಕೆಂದು ನಿರ್ಣಯಿಸಿದರು. ಆ ದಿನ ಸಂಜೆಗೆ ದುಂದುಕಾರಿಯು ಮನೆಗೆ ಬಂದನು. ವೇಶ್ಯೆಯರೆಲ್ಲರೂ ಮಧುರ ಮಾತುಗಳಿಂದ ಮರುಳು ಮಾಡಿ ಅಳತೆ ಮೀರಿ ಮದ್ಯಪಾನ ಮಾಡಿಸಿ ಮಲಗಿಸಿದರು. ಮಧ್ಯರಾತ್ರಿಗೆ ದುಂದುಕಾರಿಗೆ ಅಮಲಿನಲ್ಲಿ ಅರಿವು ತಪ್ಪಿದೆ. ಆಗ ಐವರು ವೇಶ್ಯೆಯರು ಅವನ ಕುತ್ತಿಗೆಗೆ ಹಗ್ಗದಿಂದ ಉರುಳು ಹಾಕಿ ಅವನನ್ನು ಕೊಂದರು. ಅವನ ಕೈಕಾಲುಗಳನ್ನು ಕಟ್ಟಿ ಹೊತ್ತುಕೊಂಡು ಊರ ಹೊರಗಿನ ಹಳ್ಳದ ದಂಡೆಗೆ ಒಯ್ದು ಆಳವಾದ ತಗ್ಗು ತೋಡಿ ಹುಗಿದು ಬಿಟ್ಟರು. ಆಮೇಲೆ ನೇರವಾಗಿ ಮನೆಗೆ ಬಂದರು. ಮನೆಯಲ್ಲಿದ್ದ ಸಂಪತ್ತನ್ನೆಲ್ಲ ಐವರೂ ಸಮನಾಗಿ ಹಂಚಿಕೊಂಡು ಓಡಿಹೋದರು. ಇತ್ತ ದುಂದುಕಾರಿಗೆ ಅಪಮೃತ್ಯು ಬಂದದ್ದರಿಂದ ಪಿಶಾಚಿ ಜನ್ಮ ಬಂತು. ಪಿಶಾಚಿಯು ಸಿಕ್ಕ ಸಿಕ್ಕಲ್ಲಿ ತಿರುಗುತ್ತಾ ನೀರು ಕೂಳಿಗಾಗಿ ಕಷ್ಟಪಡುತ್ತಾ ಬಳಲಿ ಬೆಂಡಾದನು. ತೀರ್ಥಯಾತ್ರೆಯಲ್ಲಿದ್ದ ಗೋಕರ್ಣನಿಗೆ ಅಣ್ಣನ ಮರಣವಾರ್ತೆಯು ಹೇಗೋ ಮುಟ್ಟಿತು. ಅಣ್ಣನು ನಿರ್ಗತಿಕನಾಗಿ ಯಾರೂ ದಿಕ್ಕಿಲ್ಲದಂತೆ ಆಗಿ ಸತ್ತಿರಬಹುದೆಂದು ತರ್ಕಿಸಿದನು ಮತ್ತು ಗಯಾ ಶ್ರಾದ್ದಾದಿಗಳನ್ನು ಮಾಡಿದ್ದಲ್ಲದೆ ಹೋದ ಹೋದ ತೀರ್ಥಕ್ಷೇತ್ರಗಳಲ್ಲಿ ಸಹ ಕಾಗೆಗೆ ಪಿಂಡ ಪ್ರದಾನ ಮಾಡುತ್ತಾ ಶ್ರಾದ್ದಾದಿ ಕರ್ಮಗಳನ್ನು ಜರುಗಿಸುತ್ತಲೇ ಇದ್ದನು. ಕೊನೆಗೆ ಗೋಕರ್ಣನು ತೀರ್ಥಯಾತ್ರೆಗಳನ್ನು ಮುಗಿಸಿ ಸ್ವಗ್ರಾಮಾಭಿಮುಖಿಯಾದನು. ಗೋಕರ್ಣನು ತನ್ನೂರಿಗೆ ಹೋದಾಗ ಸಂಜೆಯಾಗಿತ್ತು. ತನ್ನ ಮನೆಯ ಮುಂದೆ ಬಂದನು. ಬಾಗಿಲು ಮುಂದೆ ಮಾಡಿತ್ತು. ಬಾಗಿಲು ತೆರೆದು ಒಳಹೊಕ್ಕನು. ಅಲ್ಲಿ ಯಾರೂ ಇರಲಿಲ್ಲ. ಕೆಲವು ಕಡೆಗೆ ಮನೆಯು ಬಿದ್ದಿತ್ತು. ಮನೆಯಲ್ಲಿ ಒಂದು ಸಾಮಾನಿರಲಿಲ್ಲ. ಹೀಗೆ ಅದು ಹಾಳು ಮನೆಯಾಗಿತ್ತು. ಇದನ್ನೆಲ್ಲ ಕಂಡ ಗೋಕರ್ಣನು ತಂದೆ ತಾಯಿ ಅಣ್ಣನನ್ನು ನೆನೆ ನೆನೆಸಿ ದುಃಖಿಸಿದನು. ನಿಂತ ಸ್ಥಳವನ್ನೇ ಸ್ವಚ್ಛ ಮಾಡಿಕೊಂಡು ಅಂದು ಅಲ್ಲಿಯೇ ಮಲಗಿದನು. ಮಧ್ಯರಾತ್ರಿ ಸಮಯ. ಎಲ್ಲಿಂದಲೂ ಒಂದು ಕೆಟ್ಟ ಸ್ವರ ಕೇಳಿಸಿತು. ಗೋಕರ್ಣನು ಕೂಡಲೇ ಎದ್ದು ಕುಳಿತನು.
ಆ ಕತ್ತಲಲ್ಲಿ ಒಂದು ಪಿಶಾಚಿ ಕಂಡಂತಾಯಿತು. ಆಮೇಲೆ ಅದು ಟಗರಾಯಿತು. ಆಮೇಲೆ ಅದು ಆನೆಯಾಯಿತು. ಮರುಕ್ಷಣದಲ್ಲಿ ಅದು ಕೋಣನಂತೆ ಕಂಡಿತು. ಆಮೇಲೆ ಅದು ತೇಜಪುಂಜವಾದ ಆಕೃತಿ ಕಂಡಂತಾಗಿ ಮತ್ತೆ ಪಿಶಾಚಿಯಾಗಿ ನಿಂತಿತು. ಗೋಕರ್ಣನು ಮನದಲ್ಲಿಯೇ ತುಸು ಹೆದರಿದನು. ಇದೇನೋ ದೆವ್ವವಿರಬೇಕೆಂದು ಧೈರ್ಯದಿಂದ, ಏ, ಯಾರು ನೀನು? ದೆವ್ವವೋ ಪಿಶಾಚಿಯೋ ಬ್ರಹ್ಮರಾಕ್ಷಸನೋ, ಯಾರು ಯಾರು ಎಂದು ಗದರಿಸಿದನು. ಪಿಶಾಚಿಗೆ ಮಾತನಾಡಲು ಬರಲಿಲ್ಲ. ಒಂದೇ ಸಮನೆ ಅಳತೊಡಗಿತು. ಕೈ ಸನ್ನೆ ಬಾಯಿ ಸನ್ನೆ ನಡೆಸಿತು. ಇದನ್ನು ಕಂಡು ಗೋಕರ್ಣನು ಪವಿತ್ರ ಜಲವನ್ನು ತೆಗೆದುಕೊಂಡು ಅಭಿಮಂತ್ರಿಸಿ ಅದರ ಮೇಲೆ ಹಾಕಿದನು. ಆಗ ಅದು ಮಾತನಾಡತೊಡಗಿತು. ತಮ್ಮ ಗೋಕರ್ಣ, ನನ್ನ ಗುರುತು ನಿನಗೆ ಸಿಗಲಿಲ್ಲವೇ? ನಾನು ನಿನ್ನ ಅಣ್ಣನಾದ ದುಂದುಕಾರಿಯು. ದುರ್ವ್ಯಾಪಾರ, ದುರ್ನೀತಿ, ದುಶ್ಚಟಗಳಿಗೆ ದಾಸನಾಗಿ ಕೊನೆಗೆ ನನ್ನ ವೇಶ್ಯೆಯರಿಂದಲೇ ನಾನು ಕೊಲ್ಲಲ್ಪಟ್ಟೆನು. ಆದ್ದರಿಂದ ನನಗೆ ಪಿಶಾಚಿ ಜನ್ಮ ಬಂದಿದೆ. ನೀನು ಪುಣ್ಯವಂತನು. ಈ ಜನ್ಮದಿಂದ ನನ್ನನ್ನು ಮುಕ್ತ ಮಾಡಲು ನೀನೇ ಸಮರ್ಥನು. ನನ್ನನ್ನು ಉದ್ಧರಿಸು ಎಂದನು. ಅಣ್ಣ, ನಿನ್ನ ಮಾತು ನನಗೆ ಆಶ್ಚರ್ಯವನ್ನುಂಟು ಮಾಡಿತು. ನಿನಗಾಗಿ ನಾನು ಗಯಾ ಶ್ರಾದ್ದ ಮಾಡಿಸಿದ್ದಲ್ಲದೆ ಸಕಲ ತೀರ್ಥಕ್ಷೇತ್ರಗಳಲ್ಲಿಯೂ ಶ್ರಾದ್ದ ಕರ್ಮಗಳನ್ನು ಮಾಡಿಸಿದ್ದೇನೆ. ಆದರೂ ನಿನ್ನ ಪಿಶಾಚಿ ಜನ್ಮವು ತೊಲಗಲಿಲ್ಲವೇ? ತಮ್ಮ, ಇಂಥ ನೂರಾರು ಶ್ರಾದ್ದ ಮಾಡಿದರೂ ನನ್ನ ಈ ಜನ್ಮ ತೊಲಗತಕ್ಕದ್ದುದಲ್ಲ. ಅಂಥ ಮಹಾಪಾಪಿ ನಾನು. ಆದ್ದರಿಂದ ನೀನು ಬೇರೆ ಯಾವುದಾದರೊಂದು ಉಪಾಯದಿಂದ ನನ್ನ ಜನ್ಮ ನೀಗಿಸು ಎಂದಿತು. ಹಾಗಾದರೆ ನನ್ನಿಂದ ಇದು ಹೇಗೆ ಸಾಧ್ಯ? ಆದರೂ ನಿನ್ನ ಈಗಿನ ಜನ್ಮ ನೀಗಿಸಿ ಮುಕ್ತಿ ಮಾರ್ಗಕ್ಕೆ ಹಚ್ಚುವ ಉಪಾಯವನ್ನು ಹುಡುಕುವೆನು. ಆವರೆಗೆ ನೀನು ಕೆಲವು ಕಾಲ ತಾಳಿಕೊಂಡಿರು. ಈಗ ಇಲ್ಲಿ ಇರಬೇಡ, ಹೋಗು ಎಂದನು ಗೋಕರ್ಣನು. ಪಿಶಾಚಿಯು ಅದೃಶ್ಯವಾಯಿತು. ಆದರೂ ಗೋಕರ್ಣನಿಗೆ ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ. ಬೆಳಗಾಯಿತು. ಪ್ರಾರ್ಥ ವಿಧಿಗಳಿಗಾಗಿ ಎದ್ದನು. ಗೋಕರ್ಣನು ತೀರ್ಥಯಾತ್ರೆಗಳನ್ನು ಮುಗಿಸಿ ಸುರಕ್ಷಿತವಾಗಿ ಹಿಂತಿರುಗಿದ್ದಾನೆಂಬ ವಾರ್ತೆಯು ಊರಲ್ಲೆಲ್ಲ ಹಬ್ಬಿತು. ಊರಲ್ಲಿಯ ಸಾಧು ಸತ್ಪುರುಷರು, ಬ್ರಾಹ್ಮಣರು, ತಪಸ್ವಿಗಳು, ಪೂಜ್ಯರು ಇವನ ಹತ್ತಿರ ನೆರೆದರು. ಪರಸ್ಪರ ಯೋಗಕ್ಷೇಮಾದಿಗಳೆಲ್ಲವೂ ಮುಗಿದ ಬಳಿಕ ಗೋಕರ್ಣನು ತಾನು ನಿನ್ನೆಯ ರಾತ್ರಿ ಕಂಡದ್ದೆಲ್ಲವನ್ನೂ ಬಂದವರಿಗೆ ವಿವರಿಸಿದನು. ಅಣ್ಣನಾದ ದುಂದುಕಾರಿಯ ಉದ್ಧಾರದ ಹಾದಿಯನ್ನು ಸೂಚಿಸಲು ಕೇಳಿಕೊಂಡನು. ಅಲ್ಲಿ ನೆರೆದವರೆಲ್ಲರೂ ಅನೇಕ ಶಾಸ್ತ್ರಗಳನ್ನು ಪರಿಶೀಲಿಸಿದರು, ಬಹಳ ಯೋಚಿಸಿದರು. ಕೊನೆಗೆ ಪಿಶಾಚ ಜನ್ಮ ನಿವೃತ್ತಿಗೆ ಸೂರ್ಯಾರಾಧನೆಯು ಅವಶ್ಯವೆಂದು ಸಾರಿದರು. ಮರು ದಿವಸದಿಂದಲೇ ಗೋಕರ್ಣನು ತನ್ನ ಯೋಗ ಸಾಮರ್ಥ್ಯದಿಂದ ಸೂರ್ಯಾರಾಧನೆಯನ್ನು ಪ್ರಾರಂಭಿಸಿಯೇ ಬಿಟ್ಟನು. ಗೋಕರ್ಣನ ಆರಾಧನೆಗೆ ಸೂರ್ಯನು ಪ್ರತ್ಯಕ್ಷನಾಗಿ ಸಪ್ತಾಹ ಕ್ರಮದಲ್ಲಿ ಭಾಗವತ ಶ್ರವಣ ಮಾತ್ರದಿಂದಲೇ ಪಿಶಾಚಿ ನಿವೃತ್ತಿ ಎಂದು ಹೇಳಿದನು. ಗೋಕರ್ಣನು ಇದನ್ನು ಕೇಳಿ ಸಂತೋಷಪಟ್ಟು ತನ್ನ ಊರಲ್ಲಿಯ ಒಂದು ಪ್ರಶಾಂತ ಸ್ಥಳವನ್ನಾರಿಸಿಕೊಂಡು ಅಲ್ಲಿ ಭಾಗವತವನ್ನು ಹೇಳಲು ಕುಳಿತುಕೊಂಡನು. ಈ ವೃತ್ತಾಂತವನ್ನು ಕೇಳಿದ ಸಕಲ ಭಗವದ್ಭಕ್ತರು, ಬ್ರಾಹ್ಮಣರು, ಸಾಧುಗಳು ನೆರೆಹೊರೆಯ ಗ್ರಾಮಗಳಿಂದ ಬಂದು ನೆರೆದರು.
ಆಗ ದುಂದುಕಾರಿಯೂ ಸಹ ಒಂದು ಏಕಾಂತ ಸ್ಥಳದಲ್ಲಿ ಕುಳಿತು ಭಾಗವತವನ್ನು ಕೇಳಬೇಕೆಂದು ಅತ್ತೆತ್ತ ಸ್ಥಳವನ್ನು ಹುಡುಕ ಹತ್ತಿದನು. ಅಲ್ಲಿಯೇ ಸನಿಹದಲ್ಲಿ ಒಂದು ಬಿದರ ಮೆಳೆ ಬೆಳೆದಿತ್ತು. ಅದರ ಮಧ್ಯದಲ್ಲಿ ಏಳು ಹಣ್ಣುಗಳುಳ್ಳ ಒಂದು ಗಳವು ಬೆಳೆದು ನಿಂತಿತ್ತು. ಅದಕ್ಕೆ ತಳದಲ್ಲಿ ಒಂದು ರಂಧ್ರ ಉಂಟಾಗಿತ್ತು. ಆ ತೂತಿನಲ್ಲಿ ಪಿಶಾಚಿ ದುಂದುಕಾರಿಯು ಕುಳಿತು ಅತ್ಯಂತ ಭಕ್ತಿಪೂರ್ವಕವಾಗಿ ಭಾಗವತವನ್ನು ಕೇಳತೊಡಗಿತು. ಮೊದಲನೆಯ ದಿನ ಗೋಕರ್ಣನು ಭಾಗವತ ಪಠಣ ಮಾಡುತ್ತಾ ಹಗಲು ವೇಳೆ ಕಳೆದು ಏಳುವಾಗ ಬಿದಿರು ಬೆಳೆಯಲ್ಲಿ ಛಟ್ ಎಂಬ ಶಬ್ದವಾಯಿತು. ಇದೇನೆಂಬುದು ಯಾರಿಗೂ ತಿಳಿಯಲಿಲ್ಲ. ಎರಡನೆಯ ದಿನವೂ ಇದೇ ರೀತಿ ಸಪ್ಪಳವಾಯಿತು. ಮೂರನೆಯ ದಿನ, ನಾಲ್ಕನೆಯ ದಿನ, ಹೀಗೆ ಏಳನೆಯ ದಿನವೂ ಅದೇ ರೀತಿಯ ಸಪ್ಪಳವಾಗತೊಡಗಿತು. ಏಳನೆಯ ದಿನ ಗೋಕರ್ಣನು ಭಾಗವತದ ದ್ವಾದಶ ಸ್ಕಂದವನ್ನು ಸಂಪೂರ್ಣ ಓದಿದೊಡನೆಯೇ ಬಿದಿರು ಮೆಳೆಯಿಂದ ಛಟ್ ಎಂಬ ಶಬ್ದವಾಯಿತು. ಅಲ್ಲಿಂದ ಪಿಶಾಚಿ ಜನ್ಮದಿಂದ ನಿವೃತ್ತಿ ಹೊಂದಿದ ದುಂದುಕಾರಿಯು ತೇಜೋಮಯ ಶರೀರ ಧರಿಸಿ, ಪೀತಾಂಬರ ಉಟ್ಟುಕೊಂಡು, ಕೊರಳಲ್ಲಿ ತುಳಸಿ ಮಾಲೆ ಧರಿಸಿ, ಕಿರೀಟ ಕುಂಡಲಾದಿ ಆಭರಣಯುಕ್ತನಾಗಿ ಬಂದನು. ಗೋಕರ್ಣನ ಎದುರಿಗೆ ಸಭೆಯ ಜನರ ಸಮಕ್ಷಮದಲ್ಲಿಯೇ ನಿಂತು, ಪುಣ್ಯಾತ್ಮನಾದ ಗೋಕರ್ಣನೇ, ನಿನ್ನ ಕೃಪೆಯಿಂದ ಪಿಶಾಚ ಜನ್ಮ ನಿವೃತ್ತಿಯಾಯಿತು. ಈಗ ನಾನು ಪರಿಶುದ್ಧನಾಗಿ ಬಂದಿದ್ದೇನೆ. ಇದೆಲ್ಲ ಭಾಗವತ ಶ್ರವಣದ ಪ್ರಭಾವವು, ಅದೇ ಮುಕ್ತಿಗೆ ಸಾಧನವು ಎಂದು ದುಂದುಕಾರಿಯು ಅಂದನು. ಇಷ್ಟು ಮಾತನಾಡುತ್ತಿರುವಾಗಲೇ ದೇವಲೋಕದಿಂದ ಒಂದು ವಿಮಾನವು ಕೆಳಗಿಳಿಯಿತು. ಅದರಲ್ಲಿಯ ವಿಷ್ಣುದೂತರು ಬಂದು ದುಂದುಕಾರಿಯ ಕರಪಿಡಿದು ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಹೊರಡಲನುವಾದರು. ಆಗ ಗೋಕರ್ಣನು, ಎಲೈ ವಿಷ್ಣುದೂತರೇ, ಇದೇನಾಶ್ಚರ್ಯ! ಭಾಗವತವನ್ನು ಹೇಳಿದವನು ನಾನು ಇಲ್ಲೇ ಇದ್ದೇನೆ, ಕೇಳಿದ ಜನಸಮೂಹವು ಇಲ್ಲೇ ಇದೆ. ನಮ್ಮೆಲ್ಲರನ್ನೂ ಬಿಟ್ಟು ಇವನೊಬ್ಬನನ್ನೇ ಮೋಕ್ಷಕ್ಕೆ ಕರೆದೊಯ್ಯುವುದೆಂದರೇನು? ನಮ್ಮೆಲ್ಲರನ್ನೂ ಕರೆದುಕೊಂಡು ಹೋಗಿರಿ ಎಂದನು. ಆಗ ವಿಷ್ಣುದೂತರು, ಎಲೈ ಮಹಾತ್ಮನೇ, ನೀನು ನುಡಿದದು ನಿಜ, ಆದರೆ ನಿನ್ನ ಪ್ರಾರಬ್ಧವಿನ್ನೂ ಸವೆದಿಲ್ಲ. ಇನ್ನೊಮ್ಮೆ ಇದೇ ಭಾಗವತವನ್ನು ಶ್ರವಣ ಮಾಡಿಸು. ಇಲ್ಲಿಯ ಸಮಸ್ತ ಸಜ್ಜನರು ದುಂದುಕಾರಿಯಂತೆ ಭಾಗವತವನ್ನು ಶ್ರವಣ ಮಾಡಲಿಲ್ಲ. ದುಂದುಕಾರಿಯು ಅತ್ಯಂತ ಭಕ್ತಿಯಿಂದ ಶ್ರವಣ ಮಾಡಿ ಇಡೀ ರಾತ್ರಿ ಉಪವಾಸವಿದ್ದು ಶ್ರವಣ ಮಾಡಿದುದೆಲ್ಲವನ್ನೂ ಮನನ ಮಾಡಿ ಜೀರ್ಣಿಸಿಕೊಂಡನು. ನೀನು ಇನ್ನೊಮ್ಮೆ ಭಾಗವತ ಹೇಳಿದಾಗ ಇವರೆಲ್ಲರೂ ಮನನ ಮಾಡಲಿ, ನಿನ್ನ ಸಹಿತವಾಗಿ ಅವರು ಶ್ರೀವಿಷ್ಣುವಿನ ಪಾದವನ್ನು ಸೇರುವರು ಎಂದು ಹೇಳುತ್ತಿರುವಾಗಲೇ ವಿಮಾನವು ಆಕಾಶಕ್ಕೆ ಹಾರಿ ಕಣ್ಮರೆಯಾಯಿತು. ಇತ್ತ ಗೋಕರ್ಣನು ಶ್ರಾವಣ ಮಾಸ ಬರುವವರೆಗೂ ಕಾದು ಅದು ಬಂದೊಡನೆಯೇ ಭಾಗವತ ಪಠಣವನ್ನು ಪುನಃ ಭಕ್ತಿಪೂರ್ವಕವಾಗಿ ಪ್ರಾರಂಭಿಸಿದನು.
ಹಿಂದಕ್ಕೆ ನೆರೆದ ಸುಜೀವಿಗಳೆಲ್ಲರೂ ಭಗವದ್ಭಕ್ತಿಯಿಂದ ಉಪವಾಸ ವ್ರತಸ್ಥರಾಗಿ ಬಂದು ಶ್ರವಣ ಮನನಾದಿಗಳನ್ನು ಮಾಡಿದರು. ಏಳನೆಯ ದಿವಸ ಗೋಕರ್ಣನು ದ್ವಾದಶ ಸ್ಕಂದವನ್ನು ಮುಗಿಸಿ ಮಂಗಳವನ್ನು ಮಾಡುತ್ತಿರುವಾಗಲೇ ಸಾಕ್ಷಾತ್ ಶ್ರೀಮನ್ನಾರಾಯಣನು ಸಭೆಯ ಮಧ್ಯದಲ್ಲಿ ಪ್ರತ್ಯಕ್ಷನಾದನು. ನೆರೆದ ಭಕ್ತರೆಲ್ಲರೂ ಅತ್ಯಂತ ಆನಂದಾಶ್ಚರ್ಯಗಳಿಂದ ಎದ್ದು ನಿಂತು ಸಾಷ್ಟಾಂಗ ನಮಸ್ಕಾರಗಳನ್ನು ಶ್ರೀಹರಿಗೆ ಅರ್ಪಿಸಿದರು. ಶಂಖ, ಚಕ್ರ, ಗದಾ, ಪದ್ಮಧಾರಿಯು, ಪೀತಾಂಬರವುಳ್ಳವನು, ಮೇಘಶ್ಯಾಮಲವರ್ಣಿಯು, ಕಿರೀಟ ಕುಂಡಲ ತುಳಸಿ ಮಾಲಾ ಭೂಷಿತನು, ಮಂದಸ್ಮಿತನು, ಕೃಪಾಕಟಾಕ್ಷವುಳ್ಳವನೂ ಆದ ಶ್ರೀಹರಿಯ ದರ್ಶನದಿಂದ ಆನಂದ ಪರವಶರಾದರು. ಆಗ ಶ್ರೀಹರಿಯು ಬಂದ ವಿಮಾನದಲ್ಲಿ ಅಲ್ಲಿ ನೆರೆದಿದ್ದವರೆಲ್ಲರನ್ನೂ ಕೂರಿಸಿ ವೈಕುಂಠಕ್ಕೆ ಕಳಿಸಿದನು. ಗೋಕರ್ಣನನ್ನು ಮಾತ್ರ ತನ್ನೊಡನೆಯೇ ಗೋಲೋಕಕ್ಕೆ ಕರೆದೊಯ್ದನು. ಒಮ್ಮೆ ಸನಕಾದಿಗಳು ಸಹ ಭಾಗವತವನ್ನು ನಾರದರಿಗೆ ಸಪ್ತಾಹ ಶ್ರವಣ ಮಾಡಿಸಿದರು. ಆಗ ಸ್ವತಃ ಶುಕಮುನಿಗಳು ಅಲ್ಲಿಗೆ ಬಂದರು. ಭಾಗವತ ಶ್ರವಣ ಪಠಣ ಮನನಗಳನ್ನು ಮಾಡುತ್ತಿದ್ದ ಸನಕಾದಿಗಳನ್ನು ನಾರದರನ್ನು ಹೊಗಳಿದರು. ಸ್ವತಃ ಸತ್ಯಲೋಕ, ಕೈಲಾಸ, ವೈಕುಂಠಗಳಲ್ಲಿ ಸಹ ಈ ಭಾಗವತ ಕಥಾಮೃತಕ್ಕೆ ಸಮಾನವಾದ ಅಮೃತವಾವುದೂ ಇಲ್ಲವೆಂದು ಇದನ್ನು ಸವಿಯುತ್ತಿದ್ದ ಸನಕಾದಿಗಳು ನಾರದರು ಧನ್ಯರೆಂದು ಹೊಗಳಿದರು. ಇದೇ ವೇಳೆಗೆ ಶ್ರೀಮನ್ನಾರಾಯಣನು ಪ್ರಹ್ಲಾದ, ಬಲಿ, ಉದ್ಧವ, ಅರ್ಜುನ ಮೊದಲಾದವರೊಡನೆ ಅಲ್ಲಿಗೆ ಬಂದನು. ಬ್ರಹ್ಮ, ಸರಸ್ವತಿಯರು ಮತ್ತು ಪಾರ್ವತಿ ಪರಮೇಶ್ವರರು ಆಗಮಿಸಿದರು. ಎಲ್ಲರೂ ಶ್ರೀಹರಿಯ ಗುಣಗಾನ ಮಾಡುತ್ತಾ ತನ್ಮಯರಾದರು. ಇದರಿಂದ ಪ್ರೀತನಾದ ಶ್ರೀಹರಿಯು ಬೇಕಾದ ವರವನ್ನು ಬೇಡಲು ಹೇಳಿದನು. ಆಗ ರುದ್ರಾದಿ ಸಕಲ ದೇವತೆಗಳು ಒಟ್ಟಾಗಿಯೇ ಬೇಡಿಕೊಂಡರು, ಪ್ರಭೋ, ನಿನ್ನಿಂದ ನಮಗೆ ಇನ್ನೇನೂ ಬೇಕಾಗಿಲ್ಲ. ಈ ಕಲಿಯುಗದಲ್ಲಿ ಭಾಗವತವನ್ನು ಭಕ್ತಿಪೂರ್ವಕವಾಗಿ ಸಪ್ತಾಹ ಶ್ರವಣ ಮಾಡುವವರೆಲ್ಲರ ಹೃದಯದಲ್ಲಿಯೂ ನೀನು ವಾಸವಾಗಿರು, ಇಷ್ಟೇ ನಮ್ಮ ಬೇಡಿಕೆ ಎಂದರು. ಇಂಥ ಭಾಗವತವನ್ನು ಶ್ರೀಕೃಷ್ಣನ ಮಹಾನಿರ್ಯಾಣದ ಮೂವತ್ತು ವರ್ಷಗಳ ನಂತರ, ಅಂದರೆ ಕಲಿಯುಗದ ಪ್ರಾರಂಭದಲ್ಲಿ ಬಂದು ಭಾದ್ರಪದ ಮಾಸದ ನವಮಿ ತಿಥಿಯಿಂದ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ಉಪದೇಶಿಸಿದರು. ಇದಕ್ಕೂ ಪೂರ್ವದಲ್ಲಿ ಎರಡು ನೂರು ವರ್ಷಗಳ ಹಿಂದೆ ಆಷಾಢ ಶುದ್ಧ ನವಮಿಯಿಂದ ಗೋಕರ್ಣನು ಈ ಕಥೆಯನ್ನು ನಿರೂಪಿಸಿ ದುಂದುಕಾರಿಯನ್ನು ಉದ್ಧರಿಸಿದನು. ಅದರ ಹಿಂದೆ ಮೂರು ಸಾವಿರ ವರ್ಷಗಳಾಚೆ ಒಂದು ಕಾರ್ತಿಕ ಶುದ್ಧ ನವಮಿ ತಿಥಿಯಿಂದ ಬ್ರಹ್ಮದೇವರ ಮಕ್ಕಳಾದ ಸನಕಾದಿಗಳು ಇದನ್ನು ನಾರದರಿಗೆ ಉಪದೇಶಿಸಿದರು.